ಈಗ ನೋಡಿ, ಇದು ಇನ್ಸಿಡೆಂಟು ಸುಮಾರು 2 ಗಂಟೆಗೆ ಇಲ್ಲಿ ಸಂಭವಿಸಿದೆ. ಆತ ಒಬ್ಬ ವ್ಯಕ್ತಿ ಬರ್ತಾನೆ, ಒಬ್ಬ ಹುಡುಗ, ಸುಮಾರು ಒಂದು 19-20 ವರ್ಷದ ಹುಡುಗ ಬರ್ತಾನೆ. ಬಂದು ರೈಲ್ವೆ ಟ್ರ್ಯಾಕ್, ಅದು ಟ್ರ್ಯಾಕ್ ಮೇಲೆ ತಲೆ ಕೊಡ್ತಾನೆ. ಅದೇ ಟೈಮ್ಗೆ ಟ್ರೈನ್ ಪಾಸ್ ಆಗುತ್ತೆ, metrotrain ಪಾಸ್ ಆಗುತ್ತೆ. ಅಷ್ಟೊತ್ತಿಗೆ ಒಂದು ಸಾವಾಗುತ್ತೆ. ಈಗ ಪ್ರಿಲಿಮಿನರಿ ಇನ್ವೆಸ್ಟಿಗೇಷನ್ ಬೇಸಿಸ್ ಮೇಲೆ ಜಸ್ಟ್ ನನ್ನ ಬರೀ ಪ್ರಾಥಮಿಕ ವಿಚಾರಣೆಯಲ್ಲಿ ಅವನು ಐಡೆಂಟಿಟಿ ಗೊತ್ತಾಗಿದೆ. ಆತ ಧ್ರುವ್ ಟಕ್ಕರ್ ಅಂತ ಹೇಳಿ, ಓಕೆ, ಧ್ರುವ್ ಟಕ್ಕರ್ ಅಂತ ಹೇಳಿ, ಧ್ರುವ್ DHRUV, Dhruv Thakkar ಅಂತ ಹೇಳಿ. He's from Mumbai, ಮುಂಬೈನವನು. So he is a student, first year law student of National Law School. Okay, so is a student of National Law School. ಇಲ್ಲಿ ಬಂದು ಸೂಸೈಡ್ ಮಾಡ್ಕೊಂಡಿರೋದು ಪ್ರಾಥಮಿಕ ತನಿಖೆಯಿಂದ ಕಂಡು ಬರ್ತಾ ಇದೆ. ಮುಂದೆ ನಾವು ತನಿಖೆ ಮಾಡಬೇಕಾಗ್ತದೆ. ನಮ್ಮ ಹತ್ರ ಈಗ ಸದ್ಯಕ್ಕೆ ಇನ್ಫಾರ್ಮೇಶನ್ ಇರೋದು ಇಷ್ಟೇ. ಮತ್ತೆ ಆತ ಯಾಕೆ ಸೂಸೈಡ್ ಮಾಡ್ಕೊಂಡಿದ್ದಾನೆ ಅನ್ನೋದು ನಮಗಿನ್ನೂ ಕಾರಣ ಗೊತ್ತಾಗಿಲ್ಲ. We have come to know about his identity.
Kumar Nayak ಅಂಜೂರ ಕೃಷಿ ಮಾಡಿ ಎಕರೆಗೆ 3 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
He has committed suicide ಅಂತ ಪ್ರಾಥಮಿಕ ತನಿಖೆಯಿಂದ ಕಂಡು ಬರ್ತಾ ಇದೆ ಅಷ್ಟೇ. ಮುಂದಿಂದು ನಾವು ತನಿಖೆ ಆದ್ಮೇಲೆ ತಮಗೆ ಹೇಳ್ತೀವಿ.
ಸರ್, ಅವನ ಜೊತೆಲಿ ಯಾರು ಇದ್ರ ಅನ್ನೋಂಥದ್ದು ಏನಾದ್ರು ಗೊತ್ತಾಗಿದೆ?
ಯಾರು ಇಲ್ಲ, ಒಬ್ಬನೇ ಇದ್ದ, ಒಬ್ಬನೇ ಇದ್ದ, ಎಲ್ಲೂ ಹೋಗ್ತಾ ಇಲ್ಲ.
ಒಬ್ಬನೇ ಬಂದಿದ್ದ. ಎಲ್ಲಿಗೆ ಹೋಗ್ತಿದ್ದ ಅಂತ ಸರ್? ಎಲ್ಲಿಗೆ?
ಅಲ್ಲಿಂದ ನ್ಯಾಷನಲ್ ಲಾ ಸ್ಕೂಲಿಂದ ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಅದು ಸೂಸೈಡ್ ಮಾಡ್ಕೊಂಡಿರೋದು ಕಂಡು ಬರ್ತಾ ಇದೆ.
ಬೈಟ್
ಇದಾರೆ ಇದಾರೆ ಇದಾರೆ, ಅಲ್ಲಿ ಮೇಲೆ ಇದಾರೆ, ಇದಾರೆ, ಪ್ರತ್ಯಕ್ಷದರ್ಶಿಗಳು ಇದಾರೆ, ನೋಡಿದಾರೆ, ಎವಿಡೆನ್ಸ್ ಅಂದ್ರೆ ವಿಟ್ನೆಸ್ಗಳು ಇದಾರೆ.
ಸರ್, ಅವರೇನು Student ಇಲ್ಲ ಕೆಲಸ ಮಾಡ್ತಿದ್ದ ಸರ್? ಕೆಲಸ ಮಾಡ್ತಿದ್ರೆ Student ಸರ್ ಅವರು?
ಅಲ್ಲಪ್ಪ, ನಿಮ್ಗೆ ಹೇಳಿದ್ನಲ್ಲ, ಈಗ ಫಸ್ಟ್ ಇಯರ್ ಲಾ Student.
ಗಲಾಟೆ ಆಗಿದೆ ಅಂತ ಒಂದು ಮಾಹಿತಿ ಇದೆ ಸರ್. ಕಾಲೇಜಲ್ಲಿ ಗಲಾಟೆ ಮಾಡ್ಕೊಂಡಿದ್ದಾನೆ, ಅವನ ಮೇಲೆ ಆರೋಪ ಹೊರಿಸಿದ್ದಾರೆ. ಹೀಗಾಗಿ ಇಲ್ಲಿ ಬಂದು
ನಮ್ಗೀಗ ಅದೇನು ಗೊತ್ತಿಲ್ಲ. ಪ್ರಾಥಮಿಕ ವಿಚಾರಣೆಯಲ್ಲಿ ನಮ್ಗೆ ಇಷ್ಟೇ ಗೊತ್ತಾಗಿರೋದು. ನೆಕ್ಸ್ಟ್ ಅದು ನೀವೇನು ಹೇಳ್ತಾ ಇದ್ರೆ ಕಾಲೇಜಲ್ಲಿ ಅದಾಗಿರ್ಬೋದು ಇದಾಗಿರ್ಬೋದು, ಅದೆಲ್ಲ ನಮ್ಗೀಗ ಸದ್ಯಕ್ಕೆ ನಮ್ಗೆ ಏನೂ ತಿಳಿದಿಲ್ಲ. ಅದು ಮುಂದೆ ತನಿಖೆಯಲ್ಲಿ ನಮ್ಗೆ ಗೊತ್ತಾಗ್ತದೆ. ಓಕೆ, ಹೌದು ಹೌದು, ಹಾಂ, ಇವಾಗ ಬರುತ್ತೆ, ಇವಾಗ ನೋಡ್ಬೋದು.
ಬಾಡಿ ತೆಗೆದಾಯ್ತು ಸರ್. ಸರಿ ಸರ್,
ಸರ್, ಅವ್ರ ಫ್ಯಾಮಿಲಿ ಅವ್ರದ್ದು ಏನಾದ್ರು ಮಾಹಿತಿ
ಅವ್ರಿಗೆಲ್ಲ ಇಂಟಿಮೇಷನ್ ಕಾಲೇಜ್ ಕಡೆಯಿಂದ ಕೊಡಿಸಿದ್ದಾರೆ. ಓಕೆ, ಕಾಲೇಜ್ ಕಡೆಯಿಂದ. ಹೌದು ಹೌದು.
ಸರಿ sir, okay, thank you sir.